ಮಕ್ಕಳೇ, 60 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತಿರುವ ಕಾರು 180 ಕಿಲೋಮೀಟರ್ ದೂರವನ್ನು ಚಲಿಸಲು ತೆಗೆದುಕೊಳ್ಳುವ ಸಮಯವೇನು ಅಂತ ಪ್ರಶ್ನೆ ಇದೆ. ಇಲ್ಲಿ 60 ಕಿಲೋಮೀಟರ್ ವೇಗ ಅಂದ್ರೆ ಒಂದು ಗಂಟೆಗೆ 60 ಕಿಲೋಮೀಟರ್ ವೇಗದಲ್ಲಿ ಹೋಗ್ತಾ ಇದೆ. ಹಾಗಾದ್ರೆ 180 ಕಿಲೋಮೀಟರ್ ದೂರವನ್ನ ಚಲಿಸೋದಕ್ಕೆ ತೆಗೆದುಕೊಳ್ಳುವ ಕಾಲ ಏನು ಅಂತ ಕೇಳಿದ್ದಾರೆ. ಹಾಗಾದ್ರೆ ತೆಗೆದುಕೊಳ್ಳುವ ಕಾಲವನ್ನ ಕಂಡುಹಿಡಿಯುವ ಸೂತ್ರ ದೂರವನ್ನ, ಒಟ್ಟು ದೂರವನ್ನ ವೇಗದಿಂದ ಭಾಗಿಸಬೇಕು ಮಕ್ಕಳು. ಈಗ ಇಲ್ಲಿ ದೂರ ಎಷ್ಟಿದೆ? 180 ಕಿಲೋಮೀಟರ್ ದೂರವನ್ನ ಕ್ರಮಿಸಬೇಕು. ವೇಗ ಒಂದು ಗಂಟೆಗೆ 60 ಕಿಲೋಮೀಟರ್. ಅದನ್ನ ನಾವು ಛೇದದಲ್ಲಿ ಬರ್ಕೊಂಡು ಸರಳೀಕರಿಸುವ. ಒಂದ್ ಸೊನ್ನೆಗೆ ಒಂದ್ ಸೊನ್ನೆ ಕ್ಯಾನ್ಸಲ್, ಆರ್ ಒಂದ್ಲ ಆರ್ ಮೂರ್ಲ. ಛೇದದಲ್ಲಿ ಒಂದಿದ್ರೆ ಅದಕ್ಕೆ ನಾವು ಮೂರು, ಅದಕ್ಕೇನ್ ಬೆಲೆ ಇರಲ್ಲ, ಮೂರು ಅಂತ ನಾವು ಆನ್ಸರ್ನ ಹೇಳ್ತೀವಿ. ಅಂದ್ರೆ 3 ಗಂಟೆ ಬೇಕು. 60 ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತಿರುವ ಕಾರು 180 ಕಿಲೋಮೀಟರ್ ಅನ್ನ ಕ್ರಮಿಸಲು 3 ಗಂಟೆ ಸಮಯವನ್ನ ತೆಗೆದುಕೊಳ್ಳುತ್ತದೆ ಮಕ್ಕಳೇ. ಅರ್ಥ ಆಯ್ತಾ?